ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ನವೆಂಬರ್ ಕನ್ನಡಿಗರಾಗ್ದೇನೆ ನಿತ್ಯ ಕನ್ನಡಿಗರಾಗಿ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ನಿತ್ಯೋತ್ಸವ ಆಗಿ ಮಾಡೋಣ. ಆ ಪ್ರಯತ್ನವಾಗಿ ಈ ಕನ್ನಡ ವರ್ಣಮಾಲೆಯ ಹಾಡು ನಿಮಗಾಗಿ. ಕೇಳಿ, ಹರಸಿ, ಹಾರೈಸಿ. ಅಮ್ಮನಿಂದ ನಾ ಕಲಿತೆ ಅ ಆ ಇ ಈ ಉ ಊ, ಋಷಿಗಳಿಂದ ರು ಎ ಏ I O ಓ ಔ, ಆನಂದದಿಂದ ಅಂ ಅ ಹ. ಕೆಂಪು ಕೋಟೆ ದಿಲ್ಲಿಯಲ್ಲಿ ಕ ಘ ಗ ಞ, ಚಂದಮಾಮ ಬಾನಿನಲ್ಲಿ ಛ ಛ ಜಜ್ಜನ, ಟಗರಿನ ಮೇಲೆ ಕೊಂಬುಂಟು ಠ ಠ ಢ ಢ ಣ, ತಾತನ ಗಂಟು ದಪ್ಪಗೈತೆ ಥ ಥ ಧ ಧ ನ, ಪಾಪು ಮುಖ ಚಂದೈತೆ ಭ ಭ ಬ ಭ ಮ, ಯಾರಿಗುಂಟು ಯಾರಿಗಿಲ್ಲ ಯಾರ ಲಾಭ ಶಿಷ್ಯ ಸಹಳ. ಈ ಹಾಡು ಹೇಳ್ಕೊಟ್ಟಿದ್ದು ನಮ್ಮ ಸವಿತಮ್ಮ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ Venya.